ಎಸ್ ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಏನು ಈ ದಿನ ತಾಲೂಕು ಕಚೇರಿ ಮುಂದೆ ನಮ್ಮ ವಾಲ್ಮೀಕಿ ಸಮಾಜದ ಕೆಲವು ಮುಖಂಡರುಗಳು ನನ್ನ ಬಗ್ಗೆ ಮಾತಾಡಿದ್ದಕ್ಕೆ ಸಮಾಜದ ಬೈರ್ಕೂರು ರಾಮಾಂಜಿ ಎಂದು ಎಲ್ಲರಿಗೂ ತಿಳಿದ ತಿಳಿದಿರೋ ವಿಷಯನೇ ಅವರು ಏನೋ ಒಂದು ಕೋರ್ಟಿನ ತೀರ್ಪು ಮನವಿ ತಹಸೀಲ್ದಾರ್ ಅವರು ಕೊಡುವ ಸಂದರ್ಭದಲ್ಲಿ ತಾಲೂಕು ಕಚೇರಿ ಮುಂದೆ ಅವರು ಏನು ವಾಲ್ಮೀಕಿ ಸಮಾಜವನ್ನು ದಿಕ್ಕು ತಪ್ಪಿಸಿದ್ದಾರೆ ಅವರು ಕೋರ್ಟ್ಗೆ ಮತ್ತು ಸಮಾಜಕ್ಕೆ ಅನ್ಯಾಯವನ್ನು ಮಾಡಿದ್ದಾರೆ ಎಂದು ನಮ್ಮ ಮುಖಂಡರುಗಳು ಹೇಳಿರ್ತಾರೆ ಇದು ಸತ್ಯಕ್ಕೆ ದೂರವಾದಂಥ ಮಾತು ಅವರು ಸುಳ್ಳು ಆರೋಪಗಳನ್ನ ಮಾಡಿದ್ದಾರೆ ಸರಿಯಾದ ರೀತಿಯಲ್ಲಿ ವಾಲ್ಮೀಕಿ ಭವನಕ್ಕೆ ಯಾರು ಅರ್ಜಿ ಹಾಕಿದ್ರು ಅದು ಎಷ್ಟರಲ್ಲಿ ನಮಗೆ ಒಂದು ಎಕರೆ ಜಮೀನನ್ನ ಮಾಡಿಕೊಟ್ರು ಮತ್ತೆ ಏನು ಕೇಸು ಯಾರು ಹಾಕಿದ್ರು ಆ ಕೇಸು ಯಾವಾಗ್ಲಿಂದ ನಡೆಯಿತು ಅದನ್ನು ಸ್ವಲ್ಪ ಸ್ವಲ್ಪ ತಿಳಿದೇ ಮಾತಾಡ್ತಾ ಇದ್ದಾರೆ ಏನು ರಾಮಾಂಜಿ ಅವರು ಕೋರ್ಟ್ಗೆ ಅಂತ ಹೋಗಿಲ್ಲ ಅಂತಾರೆ ನೋಡಿ ನೋಡಿ ಸಂಭವ ನಾನು ನನಗೇನಾದರೂ ಬೇಕು ಅಂತ ನಾನು ಈ ಒಂದು ಸಮಾಜಕ್ಕೆ ಏನು ಅಧಿಕಾರ ಬೇಕು ಅಂತ ಬರಲಿಲ್ಲ ನಾನು ಕೊತ್ತೂರು ಅವರ ಆತ್ಮೀಯರಾಗಿಂದ ಅವ್ರ ಜೊತೆಯಲ್ಲಿ ಕಾಣಿಸ್ಕೊಂಡಿದ್ದರಿಂದ ನಮ್ಮ ಸಮಾಜಕ್ಕೆ ಏನಾದರೂ ಮಾಡಿಕೊಡೋಣ ಅಂತ ಬಂದ ಹೊತ್ತು ನಾನು ಬೇರೆ ಅಧಿಕಾರಕ್ಕೆ ಬರಲಿಲ್ಲ ಏನು ಅರ್ಜಿ ಎಂ ಪಿ ಎಂಟ್ರಣಪ್ಪ ಅವರು ಸುಮ ಎರಡ್ ಸಾವಿರದ ಹನ್ನೆರಡರಲ್ಲಿ ಹಾಕಿದ್ರು ಆ ಅರ್ಜಿಯನ್ನು ತಾಲೂಕು ಆಫೀಸಲ್ಲಿ ಸನ್ಮಾನ್ಯ ಮಂಜುನಾಥ ಶಾಸಕರಾದ ಮೇಲೆ ಹದಿಮೂರು ಮೇಲೆ ನಾವು ಅದನ್ನ ರಾಮಮೂರ್ತಿ ಮೂರ್ತಿ ತಹಶೀಲ್ದಾರ್ ಅವರಿಗೆ ಇದ್ರು ಶಾಸಕರ ಒಂದು ಮಾರ್ಗದರ್ಶನದ ಮೇಲೆ ಅದನ್ನು ಜಾಗವನ್ನು ಗುರುತಿಸಿ ಸರ್ವೆ ಮಾಡಿಸಿ ಫಾರ್ವರ್ಡ್ ಮಾಡಿ ಮಾಡಿಕೊಂಡು ಬಂದಂತಹ ಎಲ್ಲಾ ದಾಖಲೆಗಳನ್ನ ನಾನು ಡೇಟ್ ವೈಸ್ ಕೊಡ್ತಾ ಕೊಡ್ತೀನಿ ಬೇಕಾದ್ರೆ ಮತ್ತೆ ಕೋರ್ಟ್ಗೂ ಕೋರ್ಟು ಏನು ಅವ್ರು ಹೇಳ್ತಾರೆ ಹದಿನೈದು ವರ್ಷ ಅಂತ ಅವ್ರಿಗೆ ಗೊತ್ತಿಲ್ಲ ಮತ್ತೆ ಯಾರು ಕಾರ್ಯದರ್ಶಿ ಅಂತ ಬಿಂಬಿಸ್ಕೊಂಡಿರೋದು ನನ್ನ ಮೇಲೆ ಹೇಳ್ತಾ ಇದ್ರು ಬಿಂಬಿಸ್ಕೊಂಡಿರೋ ಯಾರದು ಅಂತ ಯಾರು ಅಂತ ಜನರಿಗೆ ಗೊತ್ತು ನಾನೇನು ಬಿಂಬಿಸ್ಕೊಂಡಿಲ್ಲ ನಮ್ಮ ಸಮುದಾಯ ನನಗೆ ಜವಾಬ್ದಾರಿಯನ್ನು ಮಾಡಿದ್ರು ವಾಲ್ಮೀಕಿ ಭವನವನ್ನು ಮಾಡಿಕೊಡಿ ಅಂತ ಜವಾಬ್ದಾರಿಯಿಂದ ಅವ್ರ ಹತ್ರ ನಾನು ಒಪ್ಪಿಕೊಂಡು ಆ ಜವಾಬ್ದಾರಿ ಜವಾಬ್ದಾರಿಯನ್ನು ಪೂರ್ತಿ ಮಾಡಿದ್ವಿ ದಾಖಲೆಗಳ ಸಮೇತ ನಾನು ಬೇಕಾದರೆ ಕೊಡ್ತೀನಿ ಏನು ಅವತ್ತು ಫಾರ್ವರ್ಡ್ ಆಯಿತು ಮತ್ತು ನಮ್ಮ ಸನ್ಮಾನ್ಯ ಶಾಸಕರು ಹದಿನೈದರಲ್ಲಿ ಮೂವತ್ತೊಂದು ಐದು ಹದಿನಾಲ್ಕರಲ್ಲಿ ಒಂದು ಡಿ ಕೆ ರವಿ ಇದ್ದಾಗ ಒಂದು ಎಕರೆ ಜಮೀನನ್ನು ಮಾಡಿಕೊಟ್ರು ಮತ್ತು ಹಣವನ್ನು ಒಂದು ಕೋಟಿ ಹಣವನ್ನು ಮಾಡಿಕೊಟ್ರು ಒಂದು ಕೋಟಿ ಹಣ ಯಾವಾಗ ರಿಲೀಸ್ ಆಯಿತು ಅಂದರೆ ಹತ್ತು ಹತ್ತು ಹದಿನೈದು ಹತ್ತು ಹದಿನೇಳರಲ್ಲಿ ಚೆಕ್ ಮೊದಲನೇ ಚೆಕ್ಕು ಲ್ಯಾಂಡ್ ಆರ್ಮಿಗೆ ಇಪ್ಪತ್ತೈದು ಲಕ್ಷ ಹೋಯಿತು ಮೊದಲೇ ಇ ಎಮ್ ಐ ಒಂದು ಕೋಟಿಯಲ್ಲಿ ಅದು ಇವಾಗ್ಲೂನು ಸಹ ಯಾರು ಹೇಳ್ತಾ ಇದ್ರು ಯಾರು ವಾಪ್ಸ್ ವಾಪ್ಸು ಆಗಿದೆ ಅಂತ ಲ್ಯಾಂಡರ್ಮಲ್ಲಿ ಇಪ್ಪತ್ತೈದು ಲಕ್ಷ ಹಂಗೆ ಇದೆ ಮತ್ತೆ ಡಿ ಸಿ ಅಕೌಂಟಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಂಬಂಧಪಟ್ಟ ಅಕೌಂಟಲ್ಲಿ ಎಪ್ಪತ್ತೈದು ಲಕ್ಷ ಹಂಗೆ ಇದೆ ಒಂದು ಕೋಟಿ ರೂಪಾಯಿ ಅಮೌಂಟು ಇವಾಗಲೂ ಇದೆ ಒಂದು ಎಕರೆ ಜಮೀನು ಸಹ ದಾಖಲೆಗಳು ಸಮತ ಕೊಡ್ತೀನಿ ಏನು ಅವ್ರು ಕೋರ್ಟ್ಗೆ ಹೋಗಿಲ್ಲ ಅಂತ ಇದ್ರೆ ಮೊದಲನೇದಾಗ ಅವ್ರು ತಿಳ್ಕೊಬೇಕಾಗತ್ತೆ ಆ ಸೆಕ್ರೆಟರಿ ಅನ್ನೋರು ಯಾರು ಹೇಳ್ತಾ ಇದ್ರು ಲಾಯರ್ ಅವರು ಅವರಿಗೆ ಎರಡು ವರ್ಷ ಮುಂಚೆ ಮೂರು ವರ್ಷ ಮುಂಚೆ ಅವ್ರು ಆಫೀಸ್ ಮಾಡಿದ್ರು ಕುಂಟೆಯಲ್ಲಿ ಈ ದಾಖಲೆಗಳನ್ನ ರಾಜಶೇಖರ್ ಮತ್ತೆ ತಹಸೀಲ್ದಾರ್ ಅವರು ಮತ್ತೆ ಪ್ರವೀಣ್ ಅವರು ಕೊಟ್ಟಂತ ದಾಖಲೆಗಳು ಸರ್ವೆ ಕಚೇರಿ ನೋಡಿ ಒರಿಜಿನಲ್ ಮತ್ತೆ ಒಂದೊಂದು ಕಾಪಿಯಲ್ಲಿ ಇಟ್ಕೊಂಡಿದೀನಿ ನೋಡಿ ಪ್ಯಾರ ವಹಿಸಿ ಪಿಟೀಷನ್ ಕೊಟ್ಟಿದ್ದ ಇಪ್ಪತ್ತು ಪುಟಗಳನ್ನ ಇಪ್ಪತ್ತರಲ್ಲಿ ರಾಜಶೇಖರ್ ಅನ್ನೋರು ತಹಸೀಲ್ದಾರ್ ಇದ್ರು ಇಪ್ಪತ್ತು ಪುಟಗಳು ಏನು ಈ ವಾಲ್ಮೀಕಿ ಜಾಗದ ಸಂಬಂಧಪಟ್ಟಂತೆ ಅವರು ಇಪ್ಪತ್ತು ಪುಟಗಳು ಯಾವ ರೀತಿ ಅಂದ್ರೆ ಮುಖ್ಯ ಕೆಲವು ಪಾಯಿಂಟ್ ಗಳನ್ನ ಹೇಳ್ತೀನಿ ಇದು ಏನು ಸಾಗುವಳಿಗೆ ಬರಲ್ಲ ಇದು ಗೋಮಾಲ ಅಲ್ಲ ಗೋಮಾಲವಾಗಿರುತ್ತೆ ಈ ಜಮೀನು ಸೀಗನಲ್ಲಿ ಸಿಕ್ಸ್ಟಿ ಫೈವ್ ಸರ್ವೆ ನಂಬರ್ ಅಲ್ಲಿ ಒಂದು ಎಕರೆ ಜಮೀನು ಗೋಮಾಲವಾಗಿರುತ್ತೆ ಈ ವಾಲ್ಮೀಕಿ ಬಣ್ಣ ಡಿ ಸಿ ಆದೇಶ ಏನ್ ಕೊಟ್ಟಿದ್ದಾರೆ ಇದು ಕಲ್ಲು ಬಣ್ಣಗಳಿಂದ ಕೊಡುತ್ತೆ ಇದು ಸಾಗೋಳಿಗೆ ಒಳ್ಳೆ ವ್ಯವಸಾಯ ಭೂಮಿಗೆ ಬರಲ್ಲ ಅಂತ ಆ ಏನು ಈ ಧಾರಾವೇತು ಕೊಟ್ಟಿರ್ತಾರೆ ಮತ್ತೆ ಯಾರು ಅಕ್ರಮ ಪ್ರವೇಶಿಸಿ ಪ್ರವೇಶಿಸಿ ಕೇಸ್ ಹಾಕಿದ್ದಾರೆ ಅವರಿಗೆ ಮತ್ತು ಈ ಜಮೀನಿಗೆ ಸಂಬಂಧ ಬರಲ್ಲ ಇಂತಹ ಒಂದು ಮುಖ್ಯಾಂಶಗಳನ್ನ ಬಲವಾದಂತಹ ಡಾಕ್ಯುಮೆಂಟ್ ಅನ್ನ ಕೊಟ್ಟಿರೋದ್ರಿಂದ ಕೋರ್ಟ್ ಅಲ್ಲಿ ನಮ್ಗೆ ಇವತ್ತು ಒಂದು ಜಯ ಸಿಕ್ಕಿದೆ ಸುಮ್ ಸುಮ್ನೆ ಹೇಳ್ತಾನೆ ಇವತ್ತು ಸರ್ವೆ ಸರ್ವೆ ಮೂರು ಸಲ ಮಾಡಿದೆ ತಾಲೂಕ್ ಸರ್ವೇರು ಶಿವಕುಮಾರ್ ಸರ್ ಅವರು ಅಶ್ವಥ್ ಅವರು ಪ್ರವೀಣ್ ಇದ್ದಾಗ ರಾಜಶೇಖರ್ ಇದ್ದಾಗ ಮತ್ತೆ ಗಂಗಣ್ಣ ಅಂತ ಇದ್ರು ಅವ್ರ ತಹಶೀಲ್ದಾರ್ ಇದ್ದಾಗ ವೀರಯ್ಯ ಅನ್ನೋ ಇದ್ದಾಗ ಈ ಒಂದು ದಾಖಲೆಗಳ ಸಮೇತ ಡೇಟ್ ಸಮೇತಗಳನ್ನು ನಾನು ಅರ್ಪಿಸುತ್ತೇನೆ ಯಾರು ಬಂದ್ರು ಕೊಡ್ತೀನಿ ಯಾರು ವೆಂಕಟೇಶನ್ ಅವರು ನಮ್ಮ ನನ್ನ ಬಗ್ಗೆ ಕೋರ್ಟ್ಗೆ ಹೋಗಿಲ್ಲ ಅಂತ ಸುಳ್ಳು ಆರೋಪ ಮಾಡ್ತಾ ಇದಾರೆ ಅವ್ರಿಗೆ ಕೊಂಡೆಯಲ್ಲಿ ಅವ್ರು ಆಫೀಸ್ ಮಾಡಿದ್ರು ವಕೀಲರು ಅಂತ ಮೂರು ವರ್ಷಕ್ಕೆ ಮುಂಚೆ ಈ ಡಾಕ್ಯುಮೆಂಟ್ ಒಂದು ಕಾಪಿಯನ್ನ ಕೋರ್ಟ್ ಯಾರ್ಯಾರು ಅವ್ರ ಡಾಕ್ಯುಮೆಂಟ್ ಏನಿದೆ ನಮ್ಮ ಡಾಕ್ಯುಮೆಂಟ್ ಏನಿದೆ ಯಾಕಂದ್ರೆ ಸಂಘದಲ್ಲಿ ಅವರು ಕಾನೂನು ಅಂತ ಕೊಟ್ಟಿದೆ ಆವತ್ತಿನಿಂದ ಏನು ಮಾಡದೆ ಇದ್ದವರು ನನ್ನ ಮೇಲೆ ಆರೋಪ ಮಾಡದೇ ಅಂತ ಇದುವರೆಗೂ ಸ್ಟಿಲ್ ಡೇಟ್ವರೆಗೂ ಮೊನ್ನೆ ಇಪ್ಪತ್ತೈದನೇ ತಾರೀಕು ಸರ್ವೆ ಮಾಡಿ ನೀವು ಮಾಡ್ತಾ ಇರುವಾಗ ನಾನು ನಾನೆಲ್ಲಿದ್ದೆ ಅಲ್ಲಿ ಇದ್ದೀನಿ ಅದು ಎಲ್ಲಿ ತಾಲೂಕ್ ಆಫೀಸಸ್ ಸಿಬ್ಬಂದಿ ಜೊತೆ ನಾನು ಕೈ ಕಟ್ಟಲ್ಲಿ ಕೈ ಕಟ್ಟಿಕೊಂಡು ಇದ್ದೀನಿ ಏನು ಕೋರ್ಟಲ್ಲಿ ನಮ್ದು ಡಾಕ್ಯುಮೆಂಟ್ ಕೊಡುವ ನೀವು ನೀವೆಲ್ಲ ಕಲ್ರಂಗೆ ಇರ ಅಂತ ನಾವು ಕಲರಲ್ಲ ನೀವು ಇನ್ನ ನನ್ನ ಪೂರ್ತಿ ತಿಳ್ಕೋಬೇಕು ಸೆಕ್ರೆಟ್ರಿ ಅವ್ರು ಹೇಳ್ತಾರೆ ಆ ಬೈಕೂರು ಇರಣ್ಗೌರ್ನಲ್ಲಿ ಗ್ರಾಮ ಪಂಚಾಯತಿ ಸಧ್ಯಕ್ಷರಾಗಿದ್ದಾರೆ ಇವರು ಬಿಂಬಿಸ್ಕೊಂಡು ಅವ್ರು ನನ್ನ ಬಗ್ಗೆ ತಿಳ್ಕೊಂಡು ಹೇಳ್ಬೇಕು ಸನ್ಮಾನ್ಯ ಕೊತ್ತೂರು ಮಂಜುನಾಥವ್ರ ಎಮ್ ಎಲ್ ಎಮ್ ಎಲ್ ಎ ಆದಾಗ ಅವ್ರ ಅವಧಿಯಲ್ಲಿ ನಾನು ಗ್ರಾಮ ಪಂಚಾಯತಿ ಸಧ್ಯಕ್ಷನ ಆವಾಗ ಇರಲಿಲ್ಲ ನಾಲ್ಕು ಕೋಟಿ ಅನುದಾನವನ್ನು ಆ ಊರು ಎಲ್ಲಿದೆ ಅಂತ ಗೊತ್ತಾಗ್ತಾ ಇರಲಿಲ್ಲ ಇವಾಗಲೇ ಬೈಕೂರು ಪಂಚಾಯಿತಿಯಲ್ಲಿ ಒಂದು ಸುಂದರವಾದ ಗ್ರಾಮವನ್ನು ಮಾಡಿದ್ದೀನಿ ಐಮ್ಯಾಕ್ಸ್ ಲೈಟ್ ಇರ್ಬೋದು ಸಿ ಸಿ ರಸ್ತೆಗಳಿರ್ಬೋದು ಇರ್ಬೋದು ಓವರ್ ಟ್ಯಾಂಕ್ ಇರ್ಬೋದು ಮತ್ತೆ ಅಮೃತ ಸರೋವರ ಕೆರೆ ಅಭಿವೃದ್ಧಿ ಇರ್ಬೋದು ಸಿ ಸಿ ರಸ್ತೆ ಬೈರ್ಕೂರಿಂದ ಹಿಡಿದು ಅವ್ರ ಊರಿಗೆ ಕೇಸ್ ಹಾಕ್ಕೊಂಡಿದ್ದೀನಿ ಕ್ರಿಮಿನಲ್ ಕೇಸು ನನ್ನ ಮೇಲೆ ಆ ರೋಡ್ ಅಲ್ಲಿ ಗ್ರಾಮಸ್ಥರು ನಾವು ಊಟ ಮಾಡಿಕೊಂಡು ಯಾರು ಬರ್ಲಿಲ್ಲ ಕ್ರಿಮಿನಲ್ ಕೇಸ್ ಹಾಕೊಂಡು ಅವ್ರ ರಸ್ತೆ ಇರ್ಲಿಲ್ಲ ಇಂತ ಕೆಲಸಗಳನ್ನ ಮಾಡಿದ್ರು ಸಹ ನೀವು ನಿಮಗೋಸ್ಕರ ನೀವೇನೋ ಕಾರ್ಯದರ್ಶಿ ನಮ್ಮನ್ನು ಮಸಿ ಮಸೀದ್ ಬರ್ಬೇಡಿ ಕಾರ್ಯದರ್ಶಿ ಅಧ್ಯಕ್ಷರು ನೀವೇ ಬೇಕಾದ ಇಟ್ಕೊಂಡಿ ನಮ್ಗೇನ್ ಬೇಕಾಗಿಲ್ಲ ನನ್ ನಾನು ಯಾರು ಅಂತ ಗೊತ್ತು ನಮ್ಮ ಸಮುದಾಯಕ್ಕೆ ಎಲ್ಲ ಬೇರೆ ಸಮುದಾಯದ ಮುಖಂಡರುಗಳು ತಾಲೂಕಿನಲ್ಲಿ ರಾಮಾಂಜಿ ಎಂತವನು ಅಂತ ಗೊತ್ತಿರೋಂತ ವಿಷಯ ನೀವು ಏನೇನೋ ಹೇಳಕ್ ಬರಬೇಡಿ ನಾನು ಪೂರ್ತಿಯಾಗಿ ಎಲ್ಲಾ ದಾಖಲೆಗಳ ಸಮೇತ ಕೋರ್ಟ್ ಏನ್ ಆಪಾದನೆ ಮಾಡ್ತಾ ಇದೀರ ನೀವು ನಮ್ಮನ್ನ ಅದಕ್ಕೆಲ್ಲ ನೂರಕ್ಕೂ ನೂರು ಸುಳ್ಳು ಗಾಳಿ ಮಾತಿಗಳ ನಿಮ್ಮನ್ನ ಯಾರು ಬರ್ತಾ ಬರ್ತಾ ನಂಬೋಣ ಏನಾದರೂ ನಿಜ ಹೇಳಿ ಹದಿನೈದು ವರ್ಷ ಕೋರ್ಟ್ ಕೋರ್ಟ್ ಅಲ್ಲಿ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ ನಿಜವಾಗಿ ತಿಳ್ಕೊಳ್ಳಿ ನಾವು ಬಂಡೆಗಳನ್ನ ಒಡೆದಾಗ ಸ್ಟೇ ಇದೆ ಅಂತ ಗೊತ್ತಾಗಿರೋದು ಆವಾಗ ಭೈರವ ಇನ್ಸ್ಪೆಕ್ಟರ್ ಬಂದ್ರು ಇದು ಸ್ಟೇ ಇದೆ ಅಂತ ಹೇಳಿದ್ರು ನೋಡಿ ಪಿಟಿಷನ್ ನಂಬರ್ ಬೇಕಾದ್ರೆ ತ್ರೀ ಡಬಲ್ ಫೋರ್ ಟೂ ಏಟ್ ಇಂಟು ಬಾರ್ ಹದಿನಾರು ಹದ್ನಾರಲ್ಲಿ ಬಂದಿರೋದು ಅದು ನಮ್ಗೆ ಗೊತ್ತಾಗಿದ್ದಾವಾಗ ಅವಾಗ ಸಿದ್ದರಾಮಯ್ಯರು ಆ ಒಂದು ಜಾಗವನ್ನ ಹಣ ಬಂದ ಮೇಲೆ ಅದಕ್ ಮುಂಚೆ ಸಣ್ಣನ ಕೊತ್ತೂರು ಮುಂಜಾನ ಒಂದು ಎಕರೆ ಜಮೀನ್ ಆದ್ಮೇಲೆ ಗುದ್ದು ಪೂಜೆಯನ್ನ ನೆರವೇರಿಸಿದ್ರು ಅದು ಫೋಟೋಸ್ ಸಮೇತ ಡಾಕ್ಯುಮೆಂಟ್ಸ್ ಸಮೇತ ಇದೆ ನಂತರ ಸಿದ್ದರಾಮಯ್ಯ ಅವರು ಮುಲ್ಬಾಲ್ ತಾಲೂಕಿನಲ್ಲಿ ವಿವಿಧ ಕಾಮಗಾರಿಗಳನ್ನ ಉದ್ಘಾಟನೆ ಕಾರ್ಯಕ್ರಮ ಇಟ್ಕೊಂಡಿದ್ರು ಆ ಒಂದು ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಮಿನಿಸ್ಟರ್ ಎಚ್ ಆಂಜನೇಯರವರು ಅವರು ಮತ್ತೆ ಸಿದ್ದರಾಮಯ್ಯ ಅವರು ಶಂಕುಸ್ಥಾಪನೆ ಗುದ್ದು ಪೂಜೆಯನ್ನ ಹಣ ಅಂತ ಬಿಲ್ಡಿಂಗ್ ಕಟ್ಕೊಂಡಿ ಅಂತ ಶಂಕುಸ್ಥಾಪನೆ ಮಾಡಿದ್ರು ಆ ಒಂದು ಗುಟ್ಟೆಗಳು ಒಡೆದಾಗ ಆವಾಗ ಬಂದು ಬೈರವ್ ಅವರು ಸ್ಟೇ ಇದೆ ಅಂತ ಹೇಳಿದ್ವಿ ಆವಾಗ ನಾವು ಹದಿನೆಂಟರಲ್ಲಿ ಕೋರ್ಟ್ಗೆ ಹೋಗಿರೋದು ಹದಿನೆಂಟರಲ್ಲಿ ಆವಾಗ ಪ್ರವೀಣ್ ಅವರು ಸರ್ವೆ ಕಚ್ಚಿಗಳು ಎಲ್ಲ ತಗೊಂಡು ಇವೆಲ್ಲ ಡಾಕ್ಯುಮೆಂಟ್ ತಗೊಂಡು ನಾವು ಕೋರ್ಟ್ ಕೊಟ್ಟಿದ್ವಿ ಇಪ್ಪತ್ತರಲ್ಲಿ ಹದಿನೆಂಟರಲ್ಲಿ ಒಂದು ಐದಾರು ಕೇಸ್ ಆಯ್ತು ಹೀರಿಂಗ್ ಬಂತು ಮತ್ತೆ ಇಪ್ಪತ್ತರಲ್ಲಿ ಅವ್ರು ಕೋರ್ಟ್ ಹೋಗಿಲ್ಲ ಅಂತ ಹೇಳ್ತಾ ಇದ್ರೆ ಅದಕ್ಕೆ ಡೇಟ್ ಸಮೇತ ಹೇಳ್ತಾ ಇದ್ವಿ ಈ ಹಿಯರಿಂಗ್ ಇಪ್ಪತ್ತು ಒಂದರಲ್ಲಿ ನೀವು ಸ್ಟೇಟಸ್ ಅಲ್ಲಿ ನೋಡ್ಕೋಬಹುದು ಕೇಸ್ ನಂಬರ್ ಅವರದು ಸ್ಟೇಟಸ್ ಅಲ್ಲಿ ಬರುತ್ತೆ ಸುಳ್ಳು ಹೇಳೋದಲ್ಲ ಎರಡನೇ ತಿಂಗಳಲ್ಲಿ ಮೂರನೇ ತಿಂಗಳಲ್ಲಿ ಒಂಬತ್ತನೇ ತಿಂಗಳಲ್ಲಿ ಹತ್ತು ಹನ್ನೆಂದ ಇಪ್ಪತ್ತೊಂದರಲ್ಲಿ ಐದು ಡೇಟ್ ಈರಿಂಗ್ ನಡೆದಿದೆ ಮತ್ತೆ ಕೊರೋನಾ ಬಂತು ಹತ್ತೊಂಬತ್ತರಲ್ಲಿ ಇಪ್ಪತ್ತರ ಅದು ನಾನು ಹೋಗಕ್ಕಾಗತ್ತ ಹೋಗಕ್ಕಾಗ್ಲಿ ಅದು ನಡೆದಿಲ್ಲ ಒಂದೆರಡು ವರ್ಷ ಮತ್ತೆ ಇಪ್ಪತ್ತು ಎರಡರಲ್ಲಿ ಗಡ್ಡೂರು ಪಕ್ಷ ಪ್ರಕಾಶನ್ ಅವರು ಅಧ್ಯಕ್ಷರವನ್ನ ಮಾಡಿದ್ರು ಆ ಒಂದು ಸಂದರ್ಭದಲ್ಲಿ ಅವ್ರಿಗೆ ಒಂದು ಆಶ್ವಾಸನೆಯನ್ನ ಕೊಟ್ಟು ನೀವು ವಾಲ್ಮೀಕಿ ಭವನವನ್ನ ಒಂದು ವರ್ಷದಲ್ಲಿ ಒಡಗಡೆ ಮುಗಿಸ್ಕೊಬೇಕು ಇಲ್ಲಾಂದ್ರೆ ಅಧ್ಯಕ್ಷನ ತೆಗೀತೀವಿ ಎನ್ನುವ ಮಾತನ್ನ ಅವರು ಒಪ್ಕೊಂಡ್ರು ಆ ಒಂದು ಆಸೆಯ ಮೇಲೆ ಅವ್ರು ಇನ್ನೊಂದು ಜಾಗವನ್ನ ತೋರಿಸಿದ್ರು ಹೆಚ್ ನಾಗೇಶ್ ಅವ್ರ ಜೊತೆಯಲ್ಲಿದ್ರು ಇನ್ನೊಂದು ಜಾಗವನ್ನ ಸಿಕ್ಸ್ಟಿ ಫೈವ್ ಅಲ್ಲಿ ಆ ಕಡೆ ಮಯೂರಪುರ ಹೋಟ್ಲು ಮೊದಲಿತ್ತು ಅದು ಹಿಂದ್ಗಡೆ ಅದ್ರಲ್ಲೇನು ಒಂದು ಇಪ್ಪತ್ತ್ ಮೂವತ್ ಇಪ್ಪತ್ತು ಗುಂಟೆ ಮೂವತ್ತು ಗುಂಟೆನ ಅವ್ರಿಗೆ ಗೊತ್ತದು ಕರೆಕ್ಟ್ ಆಗಿ ಅದನ್ನು ಸಹ ಸ್ಯಾಂಕ್ಷನ್ ಮಾಡ್ಕೊಂಡು ಬಂದಿದ್ದಾರೆ ಇದು ಒಂದ್ ಎಕರೆ ಮೂವತ್ತಾರು ಗುಂಟೆಯನ್ನ ಮಾಡಿದೀವಿ ನಾವು ಯಾಕೆ ಹೋಗ್ಲಿಲ್ಲ ಇಪ್ಪತ್ತೆರಡು ಇಪ್ಪತ್ ಮೂರು ಕೋರ್ಟ್ಗೆ ಅಂದ್ರೆ ಸನ್ಮಾನ್ಯ ಶಾಸಕರು ಅದ್ರ ಮೇಲೆ ಹೆಚ್ಚಿನ ಗಮನವನ್ನು ಆರಿಸಿ ಅಂತ ಸಮಾಜ ಕಲ್ಯಾಣ ಇಲಾಖೆ ಅವ್ರಿಗೆ ತಹಶೀಲ್ದಾರ್ ಹೇಳಿದ್ರು ಪಾರ್ಟಿಸಿಪೇಷನ್ ಮಾಡೋದು ಯಾರು ಅಲ್ಲ ಓನರ್ ಸಮಾಜ ಇಲಾಖೆ ಅವರು ನಾನು ಹೋಗ್ಬೇಕಾಗತ್ತಾ ನಾವು ನಮ್ಮ ಸಮಾಜ್ರು ಹೋಗಿಲ್ಲ ಹೋಗಿಲ್ಲ ಅಂತ ಮತ್ತೆ ಇಪ್ಪತ್ನಾಲ್ಕರಲ್ಲಿ ಇಂದ ಹಿಡಿದು ನಾವು ಡಾಕ್ಯುಮೆಂಟ್ ಅನ್ನು ಕೊಟ್ಟು ಮತ್ತೆ ಡಿಸ್ಟಿಕ್ ಆಫೀಸರ್ ಶ್ರೀನಿವಾಸನ್ ಅವರು ಸ್ಥಳ ಪರಿಶೀಲನೆ ಮಾಡಿದ್ರು ಇಪ್ಪತ್ತೆಂಟು ಎರಡು ಇಪ್ಪತ್ತ ಐದರಲ್ಲಿ ಅನಂತರ ಡಾಕ್ಯುಮೆಂಟ್ ಅನ್ನು ಸಮಾಜ ಕಲ್ಯಾಣ ಕೊಟ್ಟಿದ್ದೀವಿ ಮತ್ತೆ ಮೊನ್ನೆ ಇಪ್ಪತ್ತೈದನೇ ತಾರೀಕು ತಾಲೂಕು ಇಂದ ಲೆಟ್ರೂ ಮತ್ತೆ ಡಾಕ್ಯುಮೆಂಟ್ ಅನ್ನ ಕೋರ್ಟ್ಗೆ ಇಸ್ತಿದ್ದೀವಿ ಕಳಿಸಿದೀವಿ ಮತ್ತೆ ಹದಿಮೂರನೇ ತಾರೀಕು ಒಂದು ಮಹತ್ವಪೂರ್ಣವಾದಂತ ಒಂದು ತೀರ್ಪನ್ನ ನಮ್ಮ ಸಮಾಜಕ್ಕೆ ಬಂದಿದೆ ಅದು ಅರ್ಧ ಹರ್ಷದಾಯಕ ಅಂತ ಹೇಳ್ಬೋದು ನಮ್ಮ ಸಮಾಜಕ್ಕೆ ನನಗೆ ಏನು ಜವಾಬ್ದಾರಿ ಕೊಟ್ಟರು ಅದನ್ನ ನೆರವೇರಿಸಿದ್ದೀನಿ ಯಾವುದೇ ನಾನು ಮೋಸ ಥರ ಮಾಡಿಲ್ಲ ಯಾರನ್ನು ಯಾರಿಸಿಲ್ಲ ನಾನು ಸುಳ್ಳು ಹೇಳ್ತಾ ಇಲ್ಲ ಈಗ ಬಂದು ನನ್ನ ಮೇಲೆ ಅವ್ರ ಅಧಿಕಾರಕ್ಕೋಸ್ಕರ ಮಸಿ ಬಳಸ್ತಾ ಇದ್ದಾರೆ ಏನೋ ಗೊತ್ತಿಲ್ಲ ನನಗೆ ಆದ್ರೆ ನಾನೆಂತೂ ಹಂಡ್ರೆಡ್ ಪರ್ಸೆಂಟ್ ಏನಿದೆ ಅಂತ ಹೇಳಿದ ಹೇಳಿದೀನಿ ಮತ್ತೆ ನಾವೇನೋ ನಾವು ಸ್ಟೇ ತಗೊಂಡಿದೀವಿ ನಾವೇನೋ ಆ ಇದು ಮಾಡಿದ್ವಿ ಲಾಯರ್ಗಳು ಆ ತರ ಹೇಳಿದ್ರು ಈ ತರ ಹೇಳಿದ್ರು ಬಂದಿಲ್ಲ ಅಂತ ಹೇಳ್ತಾ ಇದ್ರು ನೋಡಿ ಇದು ಮುಖ್ಯವಾದಂತಹ ಒಂದು ವಿಷಯವನ್ನ ಹೇಳ್ತೀನಿ ಏನಂದ್ರೆ ಯಾರು ಆಪೋಸಿಟ್ ಹಾಕಿದ್ರು ಅವರೇ ಒಪ್ಕೊಂಡಿದ್ದಾರೆ ಈ ಜಮೀನಿಗೂ ನಮಗೂ ಸಂಬಂಧವಿಲ್ಲ ನಮ್ಮದೇ ನಮ್ದೇ ಲೊಕೇಶನ್ ಬೇರೆ ಅವ್ರದೇ ಲೊಕೇಶನ್ ಬೇರೆ ನಾವು ಕನ್ಫ್ಯೂಸ್ ಆಗ್ಬಿಟ್ಟು ನಿಮ್ಮ ಮೇಲೆ ಕೇಸ್ ಹಾಕಿದ್ದೀವಿ ಇದ್ರ ಉದ್ದೇಶ ನಮ್ಗೆ ಗೊತ್ತಿಲ್ಲ ಆದ್ರೆ ನಮ್ಮ ಪರವಾಗಿ ಹಾಗಾಗಿದೆ ಆತರ ಹೇಳ್ತಾ ಏನಂದ್ರೆ ನಾನು ಏನು ತೀರ್ಪಲ್ಲಿ ಏನು ಬಂದಿದ್ಯೋ ಅದ್ ಹೇಳ್ತಾ ಇದ್ದೀನಿ ಅದು ನಿಜಾಂಶ ಹೇಳ್ತಾ ನಾನು ಹೇಳ್ತಾ ಇರೋದಿಲ್ಲ ಅವ್ರು ಹಾಗೆ ಅವ್ರು ಒಪ್ಕೊಂಡಿದ್ರಿಂದ ನಮ್ಗೆ ಜಯ ಸಿಕ್ಕಿದೆ ಇಲ್ಲಾಂದ್ರೆ ಇನ್ನೂ ಇನ್ನ ಕೆಲವು ದಿವಸ ಹೋಗ್ಬೋದೇನೋ ಆಗ್ತಾ ಇತ್ತು ನಮ್ ತೊಂದರೆ ಆಗ್ತಾ ಇತ್ತು ಆದ್ರೆ ಅತಿಕ್ರಮಣ ಮಾಡಿ ನಮ್ಮ ಜನಾಂಗಕ್ಕೆ ಮತ್ತು ಸರ್ಕಾರಕ್ಕೆ ಅವ್ರು ತೊಂದರೆ ಮಾಡಿದ್ದಾರೆ ಅವ್ರಿಗೆ ಏನು ಸರ್ಕಾರದಿಂದ ಶಿಕ್ಷೆ ಆಗ್ಬೇಕಂತ ಅವ್ರಿಗೆ ಏನು ಸರ್ಕಾರಿ ಜಮೀನಿಯವ್ರಿಗೆ ಬಂದು ನಮ್ದು ಅಂತ ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡಿ ನಮ್ಗೆ ಇದುವರೆಗೆ ವಾಲ್ಮೀಕಿ ಬಣ್ಣ ಅವ್ತಾ ಇದ್ದೀವಿ ತೊಂದರೆ ಮಾಡಿದ್ದಾರೆ ಅವ್ರ ಬಗ್ಗೆ ಕಾನೂನು ಇದ್ರೆ ಕ್ರಮ ತೆಗೆದುಕೊಂಡ್ರೆ ಒಳ್ಳೆಯದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ನಮಸ್ಕಾರ ಹೇಳ್ತೀನಿ ನಮಸ್ಕಾರ